ಜ್ಞಾನದಾಸೋಹ ಪ್ರವಚನ ಮಾಲಿಕೆ ಜೂನ್ 7ರಿಂದ ಆರಂಭವಾಗಲಿದ್ದು, ಅಲ್ಲಮ ಪ್ರಭುಗಳ ಚರಿತ್ರೆಯ ಆಧಾರಿತ 15 ದಿನಗಳ ಪ್ರವಚನ ಶಿಬಿರವನ್ನು ವೀರಶೈವ ಲಿಂಗಾಯತ ಸಮಾಜದಿಂದ ಆಯೋಜನೆ ಮಾಡಲಾಗಿದೆ. ರಾಯಚೂರು ನಗರದಲ್ಲಿರುವ ವೀರಶೈವ ಮಹಾಂತೇಶ ಕಲ್ಯಾಣ ಮಂಟಪದಲ್ಲಿ ಜೂನ್ 7ರಿಂದ 21ರವರೆಗೆ ಜ್ಞಾನದಾಸೋಹ ಎಂಬ ಹೆಸರಿನಲ್ಲಿ 15 ದಿನಗಳ ಪ್ರವಚನ ಮಾಲಿಕೆ ನಡೆಯಲಿದೆ. ಈ ಕುರಿತು ರಾಯಚೂರು ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಶರಣಭೂಪಾಲ್ ನಾಡಗೌಡ ನಗರ ಪತ್ರಿಕಾ ಭವನದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕಾರ್ಯಕ್ರಮವು ಶ್ರೀ ಅಲ್ಲಮ ಪ್ರಭುಗಳ ಜೀವನ ಚರಿತ್ರೆ ಮತ್ತು ತತ್ವಜ್ಞಾನವನ್ನು ಆಧಾರವಾಗಿಸಿಕೊಂಡಿರುವ ಪ್ರವಚನ ಮಾಲಿಕೆಯಾಗಿದ್ದು, ಪ್ರತಿದಿನ ಸಂಜೆ ಪ್ರವಚನ ಜರುಗಲಿದೆ ಎಂದರು.
ಇವತ್ತಿನ ಪತ್ರಿಕಾಗೋಷ್ಠಿ ಕರೆಯಲು ಉದ್ದೇಶ ಏನಂದ್ರೆ, ನಾವೊಂದು 15 ದಿವಸದ ಒಂದು ಜ್ಞಾನದಾಸೋಹ ಅಡಿಯಲ್ಲಿ ಶ್ರೀ ಅಲ್ಲಮ ಪ್ರಭುಗಳ ಜೀವನ ಚರಿತ್ರೆ ಪ್ರವಚನವನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರವಚನೆಯನ್ನು ನಡೆಸಿಕೊಡ್ತಾ ಇರೋರು ಬಹಳ ಪ್ರಸಿದ್ಧವಾದಂತಹ ವ್ಯಕ್ತಿಗಳು, ಸ್ವಾಮೀಜಿಯವರು, ಪರಮ ಪೂಜ್ಯ ಶ್ರೀ ಶರಣಬಸವ ಅಪ್ಪನವರು. ಇವರು ಬೆಳಗಾವಿ ಜಿಲ್ಲೆಯವರು. ಈ ಕಾರ್ಯಕ್ರಮ ದಿನಾಂಕ 7/6, ಇದೇ ತಿಂಗಳ ದಿನಾಂಕ 7/6/2025ಕ್ಕೆ ಸಾಯಂಕಾಲ 5:30ಗೆ ಉದ್ಘಾಟನೆ ಸಮಾರಂಭ ಇರುತ್ತೆ. ಮುಕ್ತಾಯ ಸಮಾರಂಭ 21/6/2025 ಇರುತ್ತೆ. ಉದ್ಘಾಟನೆ ಸಮಾರಂಭದಲ್ಲಿ ಅದು ಸಾಯಂಕಾಲ ಫಸ್ಟ್ ಡೇ ಸಾಯಂಕಾಲ 5:30ಗೆ ಇರುತ್ತೆ, 5:30ಗೆ ಉದ್ಘಾಟನೆ ಇರುತ್ತೆ. ಅದರಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವೀರ ತಪಸ್ವಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, 1008 1007 ಸಂಸ್ಥಾನ ಮಠ ಬಿಚ್ಚಾಲಿ ತಾತ ಒಂದು ದಿವ್ಯ ಸಾನ್ನಿಧ್ಯ ಇರುತ್ತೆ. ಅದೇ ರೀತಿ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಸೋಮವಾರಪೇಟೆ ಮಠದ ಸ್ವಾಮೀಜಿಯವರು ಇರ್ತಾರೆ ಅವತ್ತು. ಹಾಗೂ ಪರಮ ಪೂಜ್ಯ ಶಂಭು ಸೋಮನಾಥ ಶಿವಾಚಾರ್ಯ.
ಈ ಸಂದರ್ಭದಲ್ಲಿ ಅಶೋಕ್ ಪಾಟೀಲ್ ಅತ್ತನೂರು, ಶಿವಾನಂದ ಚುಕ್ಕಿ, ಬಂಡಿ ವೀರಪ್ಪನಗೌಡ ಇದ್ದರು.